ಈಗ ನೋಡಿ, ಇನ್ನೂ 15 ದಿವಸ ಇದೆ, 15 ದಿವಸನೂ ಆಗಿಲ್ಲ. ಇದು ಹಲವಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರೋದು. 2006 ನಾನು ಮುಖ್ಯಮಂತ್ರಿ ಇದ್ದಾಗ ಕಳಸಾ ಬಂಡೂರಿ ಯೋಜನೆಗೆ ಅನುಮತಿ ಕೊಟ್ಟಿದ್ದು ನಾನು ಮುಖ್ಯಮಂತ್ರಿ ಇದ್ದಾಗ ಕೊಟ್ಟಂಥ ಯೋಜನೆ. 100 ಕೋಟಿ ಹಣನೂ ಅವತ್ತು ಬಿಡುಗಡೆ ಮಾಡಿದ್ದು. 2006ರಿಂದ 2024ಕ್ಕಿದ್ದೀವಿ. ಹಲವಾರು ಸರ್ಕಾರಗಳು ಬಂದವು, ಹಲವಾರು ಸಮಸ್ಯೆಗಳೇನಿದೆ ಅದನ್ನು ಈಗಾಗಲೇ ಟ್ರಿಬ್ಯುನಲ್ಲು ನಮಗೆ ಕೊಟ್ಟಂಥ ಆದೇಶ ನೀರಿನ ಹಂಚಿಕೆ, ಈಗ ಕೆಲವು ಗೆಜೆಟ್ ನೋಟಿಫಿಕೇಷನ್ ಆಗ್ತಕ್ಕಂಥದ್ದು ಇರ್ಬೋದು, ಕೆಲವು ಅಲ್ಲಿಯ ಪಕ್ಕದ ಗೋವಾದ ತಕರಾರೇನಿದೆ, ಕಾನೂನು ವ್ಯಾಪ್ತಿಯೊಳಗೆ ಯಾವ ರೀತಿ ಅದನ್ನು ಸರಿಪಡಿಸಿ ನಮಗೆ ಹಂಚಿಕೆ ಆಗಿರ್ತಕ್ಕಂಥ ನೀರನ್ನು ಬಳಕೆ ಮಾಡ್ಕೊಳ್ತಕ್ಕಂಥ ವಿಷಯದಲ್ಲಿ ಸ್ವಲ್ಪ ನನಗೊಂದು ತಿಂಗಳು 2 ತಿಂಗಳು ಸಮಯ ಕೊಟ್ಟರೆ ಅದರ ಬಗ್ಗೆ ಗಮನ ಹರಿಸ್ತೀನಿ. ನೋಡಿ, ನನಗೆ ಇರ್ತಕ್ಕಂಥ ಮಾಹಿತಿ ಇದು. ನನ್ನಿಂದ ಈಗ ನಾನು ಮಂತ್ರಿ ಆದ ಮೇಲೆ ಒಪ್ಪಿಗೆ ಕೊಟ್ಟಿರೋದಲ್ಲ ಇದು. ಭಾಳ ಸ್ಪಷ್ಟವಾಗಿ ನಿಮ್ಗೆ ಹೇಳಲಿಕ್ಕೆ ಬಯಸ್ತೀನಿ. ಈ ಸಬ್ಜೆಕ್ಟು ಪ್ರಾರಂಭ ಆಗಿರೋದು 2016 ಆ ದೇವದಾರ ಅರಣ್ಯ ಪ್ರದೇಶದಲ್ಲಿ ಗಣಿಗಾರಿಕೆಗೆ ಒಪ್ಪಿಗೆ ಕೊಡ್ತಕ್ಕಂಥ ರೆಕಮೆಂಡೇಷನ್ನು ರಾಜ್ಯ ಸರ್ಕಾರದಿಂದ ದೆಹಲಿಗೆ ಹೋಗಿದೆ. ಕೇಂದ್ರ ಸರ್ಕಾರ ಇದಕ್ಕೆ 2018ರಲ್ಲಿ ಒಪ್ಪಿಗೆ ಕೊಟ್ಟಿದೆ. ಕೇಂದ್ರದ ಅರಣ್ಯ ಮತ್ತು ಪರಿಸರ ಇಲಾಖೆ ಅವರು ಇದಕ್ಕೆ ಒಪ್ಪಿಗೆ ಕೊಟ್ಟಿದ್ದಾರೆ. ಇದು ಪ್ರೋಸೆಸ್ ಆಗಲೇ 2016ರಿಂದ ಪ್ರಾರಂಭ ಆಗಿ ನನ್ನ ಮುಂದೆ ಮೊನ್ನೆ ಬಂದಿರತಕ್ಕಂಥದ್ದು ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಏನಿದೆ ಅದಕ್ಕೆ ಫೈಲ್ ಕ್ಲಿಯರೆನ್ಸಿಗೆ ಬಂದಿರೋದು. ಆ ಫೈನಾನ್ಷಿಯಲ್ ಅಸಿಸ್ಟೆನ್ಸನ್ನು ಕೇಂದ್ರ ಸರ್ಕಾರವೂ ಕೊಡಲ್ಲ ಅವರಿಗೆ. ಅವರು ಎರಡು ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಗಳಲ್ಲಿ ಕುದುರೆಮುಖ ಐರನ್ ಓರ್ ಕಂಪನಿಯವರು ಸಾಲ ಪಡೀತಕ್ಕಂಥದ್ದಕ್ಕೆ ಒಂದು ಒಪ್ಪಿಗೆ ಕೇಂದ್ರ ಸರ್ಕಾರದ ಹಣಕಾಸು ಇಲಾಖೆಯಿಂದ ಕೇಳಿರ್ತಕ್ಕಂಥದ್ದು. ಅವರ ಫೈನಾನ್ಸ್ ಇನ್ಸ್ಟಿಟ್ಯೂಷನಿಂದ ಬರತಕ್ಕಂಥ ಸಾಲದ ಒಂದು ಮೊತ್ತ ಮತ್ತು ಅವರ ಶೇರ್ ಅಮೌಂಟ್ ಏನಿದೆ ಅದರಿಂದ ಆ್ಯಕ್ಟಿವಿಟೀಸ್ ಪ್ರಾರಂಭ ಮಾಡ್ತಕ್ಕಂಥದ್ದಕ್ಕೆ ಇದು ಪ್ರೋಸೆಸ್ ಆಗಿರ್ತಕ್ಕಂಥದ್ದು. ನಾನು ಹೊಸದಾಗಿ ಅರಣ್ಯ ಪ್ರದೇಶದಲ್ಲಿ ಅದಿರನ್ನ ಉತ್ಪಾದನೆ ಮಾಡಲಿಕ್ಕೆ ಸಹಿ ಹಾಕಿರೋದಲ್ಲ ಇದು.
ಅವ್ರು ಏನು ಹೇಳ್ತಾರೆ ಸರ್, ಅರಣ್ಯ ಇಲಾಖೆಯವರು ಕ್ಲಿಯರೆನ್ಸ್ ಇಲ್ಲದೆ ಹಿಂದೆನೂ ಕೆಲವೊಂದು ಜೈಲಿಗೆ ಹೋದಂಥ ಪ್ರಕರಣಗಳಿದಾವೆ, ಯಾಕೆ ಇಂಥ ಕೆಲಸ ಮಾಡ್ತಾ ಇದಾರೆ ಅಂತಾರೆ ಸರ್. ಅದೇ ಮರುಕಳಿಸ್ಬೋದು, ನಾವು ಹೋರಾಟ ಮಾಡ್ತೇವೆ ಅಂತಾರೆ ಸರ್.
ಇದರಲ್ಲಿ ಈ ಒಂದು ನಿಮಿಷ ನಾನು ಮಾಧ್ಯಮದ ಮುಂದೆ ಅವ್ರು ಹೇಳಿಕೆ ಕೊಡೋದಕ್ಕಿಂತ ಯಾವಾಗ ಬೇಕಾದರೂ ಬಂದು ನನ್ನ ಕಚೇರಿ ತೆಗೆದಿರ್ತದೆ. ಅವ್ರ ಹತ್ರ ಏನು ಮಾಹಿತಿ ಇದೆ ಬಂದು ಅದನ್ನು ಚರ್ಚೆ ಮಾಡಲಿಕ್ಕೆ ನಾನು ಮುಕ್ತವಾಗಿದ್ದೇನೆ. ಏನೇನು ನಡೀತಿದೆ ಅನ್ನೋದು ಗೊತ್ತಿದೆ ನನಗೆ. ಇಲ್ಲಿ ಪ್ರಶ್ನೆ ಇದು ಎಲ್ಲ ರೀತಿಯಲ್ಲಿ ಲೋಕಾಯುಕ್ತ ಮುಂದೆ ಹೋಗಿ ಕೋರ್ಟ್ಗೆ ಹೋಗಿ ಎಲ್ಲ ಆಗಿ ಮುಗಿದೋಗಿರೋ ಅಧ್ಯಾಯ ಇದು. ಈ ಸಬ್ಜೆಕ್ಟು ನಾನು ಕೊಟ್ಟಿರ್ತಕ್ಕಂಥ ಏನು ಮೊನ್ನೆ ಅನುಮತಿ ಇದು ಅದಿರನ್ನು ಉತ್ಪಾದನೆ ಮಾಡ್ತಕ್ಕಂಥ ಆರ್ಥಿಕ ಸಹಕಾರಕ್ಕೆ ನಾನು ಯಾವುದು ಹೊಸ ಮೈನಿಂಗ್ ಕೊಡ್ತಕ್ಕಂಥದಕ್ಕೆ ಮಾಡಿರೋದಲ್ಲ. ನಂತರ ಇಲ್ಲಿ 404 ಎಕರೆ ನಾನು ಮೊದಲನೇ ಹುಬ್ಳಿಲೂ ಹೇಳಿದ್ದೇನೆ, ಈ ಮತ್ತೆ ನಿಮ್ಮ ಮುಂದೆ ಅದನ್ನು ಮತ್ತಿನ್ನು ಹೇಳಬೇಕೀಗ.
ಇಲ್ಲ, ಇವತ್ತು ಅವ್ರು ಮಾತಾಡಿದ್ದಕ್ಕೆ ನಿಮ್ ಪ್ರಶ್ನೆ ಕೇಳ್ತಾ ಇರೋದು ಸರ್ ನಾವು.
ಇಲ್ಲ, ಅವ್ರಿಗೆ ಏನಾದ್ರು ಅದ್ರ ಬಗ್ಗೆ ಅನುಮಾನ ಇದ್ದರೆ ರೆಕಾರ್ಡ್ಸ್ ಏನಿದೆ ಅವರಿಗೆ ತೋರಿಸ್ತೀನಿ, ಬಂದು ನೋಡೋಕ್ಕೆ ಹೇಳಿ. ಸರ್.